Sir, ಇವತ್ತು ನಾನು ನಿಮಗೆ kaatera cinema ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಸೊ kaatera ಸಿನಿಮಾಗೆ ನಿಮ್ಮ ಒಂದು ಸಂಭಾಷಣೆಯನ್ನು ಬರೆದಿದ್ದೀರಾ, ಇದರ ಅನುಭವ ಹೇಗಿತ್ತು?
ತುಂಬಾ ಕಲಿಕೆ. kaatera ಅನ್ನೋದು ಸಂಭಾಷಣೆ, ನನ್ನ ಕೆಲಸ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಹಿಂದಿನ ಒಂದು ಜರ್ನಿಗೆ ಹೋಗಿ ಬಂದಂಗೆ. ಯಾಕಂದರೆ ನಾವು ನೋಡದೇ ಇರೋ ಬದುಕು, ಆವಾಗಿನ ಹಳ್ಳಿಗಳು, ಅದ್ರ ವಾತಾವರಣ, ಅವರು ಬಿದ್ದ ಏನು ನೋವು ನಲಿವು ಅನುಭವಿಸಿದ ರೀತಿ, ಆ ಕೃಷಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದಲ್ಲಿ ಈ ಥರದ್ದೊಂದು ಆಗಿತ್ತ, ಅದನ್ನೆಲ್ಲ ನಾವು ಒಂದು ಒಂಥರ ಕಲ್ತಂಗೆ ಆಯಿತು. ಯಾವಾಗಲೂ ಹಿರಿಯರ ಅನುಭವಗಳನ್ನ ನಾವು ಕೇಳೋದೇ ಚಂದ. ಅದರಲ್ಲೂ ಭಾರತ ಅಂದರೆ ಹಳ್ಳಿಗಳ ದೇಶ. ಸೊ ಹಳ್ಳಿಗಳು ಭಾರತದ ಬೆನ್ನೆಲುಬು, ಈ ದೇಶದ ಬೆನ್ನೆಲುಬು. ಸೊ ಆ ಬೆನ್ನು ಯಾವ ರೀತಿ ಬಗ್ಗಿತ್ತು, ಅದನ್ನು ಯಾರು ಬಗ್ಸಿದ್ರು, ಅವ್ರು ಏನಕ್ಕೆ ಅಷ್ಟು ಇವತ್ತು ನಮ್ಮ ದೇಶ ಗಟ್ಟಿಯಾಗಿದೆ ಅಂದರೆ ಅದಕ್ಕೆ ಬಲವಾದ ಕಾರಣ ಹಳ್ಳಿಗಳು. ಸೊ ಅದರ ಒಂದು ಅವಲೋಕನನೇ kaatera. ಹಂಗಂತ ಇದು ಇನ್ನೇನೋ ಬ್ರಿಡ್ಜ್ ಮೂವಿನೋ ಒಂದು ಕಾರ್ನರ್ ಮೂವಿನೋ ಅಲ್ಲ, ಯೂನಿವರ್ಸಲ್ ಸಬ್ಜೆಕ್ಟು. ಪ್ರತಿಯೊಂದು ಒಂದು ಕನ್ನಡದ ಮನಸ್ಸು ನೋಡಿ ಹಾರೈಸುವಂಥ ಚಿತ್ರ.
ಈ ಒಂದು ಸಿನಿಮಾಗೆ ಇವಾಗ ಹೇಳಿದ್ರಿ ಹಳ್ಳಿ ಸೊಗಡು ಎಲ್ಲ ಕೊಟ್ಟಿದ್ದೀರಾ, ನಾವು ಟೀಸರು ಆ್ಯಂಡ್ ಟ್ರೇಲರ್ ಕೂಡ ಎಲ್ಲ ನೋಡಿದ್ದೀವಿ ನಾವು. ಈ ಸಂಭಾಷಣೆ ಬರೆಯುವಾಗ ನೀವು ಯಾವ ಥರ ಪ್ಲೇಸ್ಗಳನ್ನು ಆಯ್ಕೆ ಮಾಡಿ ಅಲ್ಲಿ ಕುತ್ಕೊಂಡು ನೀವು ಈ ಸಿನಿಮಾಗೆ ಡೈಲಾಗ್ಗಳನ್ನು ಬರೆದಿದ್ದೀರಾ?
ನಾನು ಹೇಳ್ದಂಗೆ ಯಾವಾಗಲೂ ನಿರ್ದೇಶಕನ ಮನಸ್ಥಿತಿ, ಆ ಕತೆಗಾರನ ಮನಸ್ಥಿತಿನ ನಾವು ಒಳಗಡೆ ತಗೊಂಡಾಗ ಅದು ಯಾವುದೇ ಜಾಗ ಆಗಿರಲಿ, ಮತ್ತು ಕನ್ನಡ ಬರೆಯೋದಕ್ಕೆ ಯಾವುದೇ ಜಾಗ ಅಂತಿಲ್ಲ, ಕನ್ನಡದ ಯಾವುದೇ ಒಂದು ಮೂಲೆಯಲ್ಲಿ ಕೂಡ ನಮ್ಗೆ ಹಾಗೆ ಬರುತ್ತೆ. ಸೊ ಹಾಗೆ ಈ ಕಥೆ ಜಡೇಶ್ ಅವರು ಮತ್ತು ತರುಣ್ ಸಾರು ನನಗೆ ಹೇಳಿದಾಗ ಡೇ ಒನ್ನಿಂದಾನೇ ನಾನು ಅವ್ರ ಜೊತೆ ಜರ್ನಿ ಮಾಡಿದೆ. ಅವ್ರಿಗೇನು ಬೇಕು ಏನು ಬೇಡ ಅನ್ನೋದನ್ನು ಫಸ್ಟು ತಿಳ್ಕೊಂಡು ತದನಂತರ ಬರೆಯೋಕ್ಕೆ ಶುರು ಮಾಡಿದ್ದು. ಇಂಥದೇ ಒಂದು ನೆಲದಲ್ಲಿ ಬರೆದಿದ್ದು ಅಂತಲ್ಲ, ಆನ್ ಸ್ಪಾಟ್ ಬರೆದಿದ್ದೀವಿ, ಆಫೀಸ್ ಆಫೀಸಲ್ಲಿ ಕುತ್ಕೊಂಡು ಬರೆದಿದ್ದೀವಿ. ಬಟ್ ಒಂದಷ್ಟು ಆಗಿನ ದಿನಪತ್ರಿಕೆಗಳನ್ನ ಅಂಕಣಗಳು, ಆಗಿನ ಜನರ ಒಂದು ಮೀಟ್ ಮಾಡೋದು, ಅವ್ರ ಜೊತೆ ಮಾತಾಡೋದು, ಈ ಸರಕು ಏನಿದೆ ಅದನ್ನು ಸ್ವಲ್ಪ ಹಿಂದಿನ ಇದನ್ನು ತೆಗೆದು ಬರೆದಿದ್ದಾಯಿತು.
ಇವಾಗ ನೀವು ತರುಣ್ ಸರ್ ಜೊತೆಗೆ ವರ್ಕ್ ಮಾಡಿದ್ದೀರಾ kaatera ಸಿನಿಮಾದಲ್ಲಿ, ಆಮೇಲೆ ಸೂರಿ ಸರ್ ಸಿನಿಮಾಗಳಿಗೂ ಕೂಡ ನೀವು ನಿಮ್ಮ ಒಂದು ಡೈಲಾಗು ತುಂಬ ಅದ್ಭುತವಾಗಿ ಡೈಲಾಗ್ಗಳು. ಸೊ ಈಗ ತರುಣ್ ಸರ್ ಅವ್ರದ್ದು ಇಂಥದೇ ಒಂದು ಡೈಲಾಗ್ ನನಗೆ ಬೇಕು ಅಂತ ನಿಮಗೆ ಏನಾದರೂ ಹೇಳಿದ್ರ, ಅಥವಾ ನಿಮ್ಮದೇ ಆದ ಒಂದು ಓನು kaateraಗೆ ನೀವು ಬರೆದಿರೋದಾ, ದರ್ಶನ್ ಸರ್ ಅವ್ರನ್ನ ನೋಡಿ ಅಥವಾ ಡೈ ಟೈಟಲ್ನ ನೋಡಿ ಬರೆದಿರೋ ಅಂಥದ್ದು?
ಪರ್ಟಿಕ್ಯುಲರ್ ತರುಣ್ ಸರ್ ಅಂದರೆ ತುಂಬಾ ಪರ್ಟಿಕ್ಯುಲರ್. ಇದು ಬೇಕು ಅಂದರೆ ಅದನ್ನು ನೇರವಾಗಿ ಹಠ ಮಾಡಿ ತಗೊಳೋಂಥವ್ರಲ್ಲ, ನಗು ನಗದ ನಗುಮುಗದಿಂದಲ ತುಂಬಾ ಚೆನ್ನಾಗಿ ತಗೋತಾರೆ. ಒಬ್ಬ is A brilliant technician. ಅಂದರೆ ಯಾವಾಗಲೂ ಒಂದು ಕ್ಯಾಪ್ಟನ್ಗಿರಬೇಕಾಗಿರೋ ಒಂದು ಗ್ರಿಪ್ ಅವ್ರ ಹತ್ರ ಇದೆ. ಯಾರ ಹತ್ರ ಏನು ತಗೋಬೇಕು ಅನ್ನೋದು ತರುಣ್ ಸರ್ಗೆ ತುಂಬ ಚೆನ್ನಾಗಿ ಗೊತ್ತು. ರಾಬರ್ಟಲ್ಲಿ ದರ್ಶನ್ ಸರ್ ಲುಕ್ಸ್ ನೋಡಿದ್ರೇ ಅಷ್ಟು ಹೇಳ್ಬೋದು, ಆ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿದ್ದಾರೆ.
ಹೌದು ಹೌದು.
ಸೊ ಅವ್ರಿಗೆ ಪಾತ್ರಗಳಿಗೆ ಯಾವ ರೀತಿ ಹೇಳಿಸ್ಬೇಕು, ಯಾವ ರೀತಿ ಪೋರ್ಟ್ರೇಟ್ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತು. ನನಗೆ ತರುಣ್ ಸರ್ ನಿರ್ದೇಶನ ಅದೊಂದಕ್ಕಿಷ್ಟ. ಒಂದು ಪರ್ಟಿಕ್ಯುಲರ್ ಅವ್ರಿಗೊಂದು ಕ್ಲಾರಿಟಿ ಇರುತ್ತೆ. ಸೊ ಅವರು ನನ್ನ ಹತ್ರ ಇದು ಬೇಕು ಅಂತ ನೀಟಾಗಿ ತಗೊಂಡು.